ನಾವೆರದ ಮಲ್ಲ ವಿಭಾಗದವರು ಕರಗಿದ ನಾವೆರದ ಮಲ್ಲ ವಿಭಾಗದ ಸ್ಪರ್ಧೆ ಮಲ್ಪರೆ ಕರೆಕ್ಟ್ ತಂದುಲ್ಲೇರಿ. ಸಿದ್ದಕಟ್ಟೆ ಪಡುವ ಮನೆ ಸರೋಜಿನಿ ಸಂಜೀವ ಶೆಟ್ಟರ್ ನಾವೆರದ ಮಲ್ಲ ವಿಭಾಗದವರು ಕರಗಿದ ತಂದುಲ್ಲ. ಈ ಕಂಬಳದವರಿ ಸಂಘಟಕೆ ಯಾವುದು ಕಂಬಳದ ಪ್ರತಿಯೊಂದು ಕಂಬಳದ ಭಾಗವಹಿಸುವುದು ಕೂಡ.
ಸಿದ್ದಕಟ್ಟೆ ಕುಟುಂಬ ಹೊಸಮನೆ ಸರೋಜಿನಿ ಸಂಜೀವ್ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರಲು ಪುನಃ.
ತುಂಗಪ್ಪಂಗೇರು ನಮ್ಮ
ಸಿದ್ದಕಟ್ಟೆ ಕುಟುಂಬ ಹೊಸಮನೆ.
ಈ ಕೂಟಗೂ ಮೊಕ್ಕೆಡ್ ಎದುರ್ಕೊಂಡು ಸಮಿತಿಯ ಅಧ್ಯಕ್ಷ.
ಹನ್ನೆರಡು ಎಪ್ಪತ್ತೆರಡು ಟ್ವೆಲ್ ಪಾಯಿಂಟ್
ಕಟೀಲು ಕುಡಿತೂರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟನ ನಾಯರ್ದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತುದಲ್ಲ. ಪ್ರತಿಷ್ಠಿತ ಕಂಬಳದ ಭಾಗವಹಿಸುವ ಒಂದು ನಾಯರ್ದ ಮಲ್ಲ ವಿಭಾಗ.
ಕಟೀಲ್ ಕೊಡೆತ್ತೂರ್ ಕಿನ್ನಚಿಲ್ ಲತಾ ಪ್ರಸಾದ್ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರಲು ಪುನಃ. ಕಟೀಲ್ ಕೊಡೆತ್ತೂರ್ ಹನ್ನೊಂದು ತೊಂಬತ್ನಾಲ್ಕು ಲೆವೆನ್ ಪಾಯಿಂಟ್ ನೈನ್ ಫೋರ್.
ಮಂಕುತೋಟ ಗೊತ್ತು ಸಾಚಿ ಅನಿಲ್ ಶೆಟ್ಟನ ನಾಯರ್ದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತುದಿಲ್ಲ. ಕುಡ್ಲದ ನಗರ ಪ್ರದೇಶ ಜಪ್ಪಿನ ಮೊಗಡು ಕಂಬಳಗುಟ್ಟನ ಆಯೋಜನೆ ಮಲ್ದನ.
ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರಲು ಪುನಃ.
ವಾಗ್ಮಿಗಳು ಈ ನಮ್ಮ ಕೂಟನ್ನು ವಿಶೇಷ ವಿಶ್ರಾಂತಿ ಶುಭ ಹಾರೈಕೆದ ಎರಡು ಪಾತೆರ ಪಾತೆರಡು ಒಂದು ಅರ್ಧ ವಿನಂತಿ ಮಲ್ತೊಂದು.
ಜಪ್ಪು. ಮಂಕುತೋಟ ಗೊತ್ತು. ಹನ್ನೆರಡು. ಐವತ್ತು.
ನಾರಾಯಣ ಪೂಜಾರನ ನಾವರದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತುದಿಲ್ಲ. ಶ್ರೀ ಮಹಮ್ಮಾಯಿ ಕಲ್ಲೇರಿ ಪಂಚಕುಟೇಲು ಗೊತ್ತು ನಾರಾಯಣ ಪೂಜಾರನ.
ಬಂಗಾರ ಜಯಫಲ ಕೊಟ್ಟು ಸಹಕಾರ ಮಲ್ಪುನಾರ್.
ಶ್ರೀ ಮಹಾಮಾಯಿ ಕಲ್ಲೇರಿ ಪಂಜಿಕುಡೇಲ್ ಗೊತ್ತು ನಾರಾಯಣ ಪೂಜಾರಿ ನಾವಿರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರಲು ಪುನಃ.
ಬಂಗಾರ ಹರೀಶ್ ಶೆಟ್ಟಿಗಳ ನಮ್ಮ ಕಂಬಳ
ಹನ್ನೊಂದು ಅರವತ್ತ ಎಂಟು.
ಅಭಿನಂದನೆ ಮಲ್ತೊಂದು.
ಸುಂದರಕ್ಕೆ ಆಚರಣ ನಾರದಮಲ ವಿಭಾಗದಲ್ಲೂ ಕರಗಿ ಜತ್ತುದಿಲ್ಲ. ಸಾನೂರು ಸುಂದರಕ್ಕೆ ಆಚರಣ ನಾಯರ್ದ ಮಲ್ಲ ವಿಭಾಗ.
ಸುಂದರಕ್ಕೆ ಆಚಾರ್ಯ ನಾಯರದ ಮಲ್ಲ ಚಾನ್ಸ್ ಇರಲು.
ಎಂಕಿನ ನೆನಪುಂಡು.
ವೀರ ಕರೆಕ್ಟ್
ರಮನಾಥ ರೈಕಲ್ನ ಕಾವಳಕಟ್ಟದ ಕಂಬಳ.
ತಾಡು.
ಎರು ಜಪ್ಪುನ ಬರ್ತುಗು ಕರೆಕ್ಟ್ ಎರು ಅದು ಒಂಜಿ ಸುತ್ತು ಬುಡಪಾವನಡೆ ಮುಟ್ಟ.
ಸೊನ್ನೆ
ನಾಯರ್ದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತುದಿಲ್ಲ. ಮೊಗರು ಗೊತ್ತು ಕೃಷಿ ರಿಯಾನ್ ಶೆಟ್ಟನ ನಾಯರ್ದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತುದಿಲ್ಲ.
ತುಂಗಪ್ಪಂಗೇರು.
ಮೊಗರು ಗೊತ್ತು ಋಷಿ ರಿಯಾನ್ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರಲು ಪುನಃ.
ಹಿರಿ ಸಹಾಯ ಕೊರ್ಪಿನ
ಮೊಗರು ಗೊತ್ತು ಋಷಿ ರಿಯಾನ್ ಶೆಟ್ಟರ್ನ.
ಕರಗಿ ಜತ್ತುದಿಲ್ಲ. ಕಕ್ಕಮದ ಪೆರ್ಕಾಲು ಬಾಬು ತನಿಯಪ್ಪ ಗೌಡರ್ನ ನಾಯರ್ದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತುದಿಲ್ಲ. ಕಂಬಳ ಕ್ಷೇತ್ರದ ಅಪಾರವಾಯಿನಂಚಿನ ಅನುಭವ ಕಂಬಳ ಕ್ಷೇತ್ರಡೆ ಮೆಕ್ಕಿ.
ಬಾಬು ತನಿಯಪ್ಪ ಗೌಡರ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರಲು ಪುನಃ.
ಸಂದೀಪಣ್ಣ ಅಜಯ್ ಸುರೇಶಣ್ಣ ವೇದಿಕೆ ಮಾತೆಲ್ಲ.
ಪೆರ್ಕಾಲ್.
ಬಹುಶಃ ಇಡೀ ದೇಶದ ನಲವತ್ತೊಂದು
ಹನ್ನೆರಡು ಹತ್ತೊಂಬತ್ತು.
ಕರಗಿ ಜತ್ತುದಿಲ್ಲ. ಬಿಜಾರು ಹರಿಮೀನಾಕ್ಷ ತೋಟ ಹರಿಯಪ್ಪ ಶೆಟ್ಟರ ನಾರ್ದ.
ಮಲ್ಲ ವಿಭಾಗದರು ಕರೆಗೆ ಜತ್ತೊಂದಲ್ಲ. ಮಿಜಾರು ಹರಿಮೀನಾಕ್ಷಿ ತೋಟ ಸುರೇಶ್ ಶೆಟ್ಟರ್ ಕರಿನ ಕೆಲವು ವಾರದ ಪಿರಪ್ಪ ಮೂಡಬಿದ್ರೆ ಒಂಜಿ ಸ್ನೇಹ ಕೂಟವನ್ನು ಬಾರಿ ಪೊರ್ಲು ಆಯೋಜನೆ ಮಲ್ದನಾರು. ಮೂಡಬಿದ್ರೆ ಒಂಜಿ ರಡ್ಡು ವರ್ಷ.
ನಮ್ಮ ಕಂಬಳ ಈ ಕಂಬಳ ಕೂಟದ ಓ ಕಾರ್ಯಕ್ರಮ ಇತ್ತಂದ ಐಕ್ ಎನ್ನ ಸಹಾಯ ಉಂಡು ಪನ್ಪಿನ ಸಹಾಯ ಕೊರ್ಪಿನ ಹರೀಶ್ ಶೆಟ್ರು ಅರೆನೆ ಈ ಕೂಟದ ಪರವಾದ ಮೋಕೆ.
ಬಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ನಾವೆರ್ದ ಮಲ್ಲ ಚಾನ್ಸರ್ಲು ವೀರ ಕರೆಟ್ ಬರೋದು ಪುನಃ. ಬಿಜಾರು ಹನ್ನೊಂದು ಐವತ್ತ ಐದು ಲೆವೆನ್ ಪಾಯಿಂಟ್.
ಅಲ್ಪ ಪ್ರೇಕ್ಷಕರಿಗೆ ಕುಲ್ಲರಿಂದ ಚೇರನ್ನು ಎರು ತಗೊಳ್ ಬರೋದಿಲ್ಲ ದಯಮಾಡಿ ಬರೋಡ್ಜನ.
ಇಚಿಲ ಇಚ್ಲಂಗೋಡು ಕಡುಪಾಡಿ ಮನೆ ಪ್ರೇಮನಾಥ್ ಪೆರ್ಗಡೆರ್ನ ನಾರದಮಲ ವಿಭಾಗದಲ್ಲೂ ಕರಗೆ ಜತ್ತೊಂದಲ್ಲ.
ಆ ಪ್ರೇಕ್ಷಕರಿಗೆ ಕುಲ್ಲರಿಂದ.
ಇಚಿಲಂಪಾಡಿ.
ಇಚಲಂಗೋಡು ಗಡುಬಾಡಿ ಮನೆ ಪ್ರೇಮನಾಥ್ ಗಡ್ಗರೆನ್ನ ನಾಯರದ ಮಲ್ಲ ಚಾನ್ಸ್ ಇರಲು. ಇಚ್ಚಿಲಂಗೋಡು ಹನ್ನೆರಡು ಹದಿನಾರು ಟ್ವೆಲ್ ಪಾಯಿಂಟ್ ಒನ್.
ನಾಯರ್ದ ಮಲ್ಲ ವಿಭಾಗದಲ್ಲೂ ಕರಗೆ ಜತ್ತೊಂದಲ್ಲ.
ಕೆಂತಲೆ ಪೌಲ್ ಡಿ ಕೋಸ್ಟರ್ನ ನಾವೆರದ ಮಲ್ಲ ಚಾನ್ಸ್ ಇರಲು ವೀರ ಕರೆಟ್ ಬರೋದು ಪುನಃ. ಕೆಂತಲೆ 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 ಹನ್ನೆರಡು ಐವತ್ತು ಟ್ವೆಲ್ ಪಾಯಿಂಟ್.
ತೊಂದುಲರೆ ಕಕ್ಕೆಪದವು ಕಲಿತ್ಯಾರು ಭವಾನಿ ದೇಜಣ್ಣ ಶೆಟ್ಟರ್ ನಾವರದ ಮಲ್ಲ ವಿಭಾಗದಲ್ಲೂ ಕರಗೆ ಜತ್ತೊಂದಲ್ಲ. ಕಮಲ ಕ್ಷೇತ್ರದ ಒಂಜಿ ಮಲ್ಲ ಪುದರೆ ಕಕ್ಕೆಪದವು ಕಲಿತ್ಯಾರು.
ಕಕ್ಕೆಪದವು ಕಲಿತ್ಯಾರು ಭವಾನಿ ದೇಜನ್ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು. ಕಕ್ಕೆಪದವು ಕಲಿತ್ಯಾರು ಹದಿಮೂರು.
ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ನಾರದಮಲ ವಿಭಾಗದಲ್ಲೂ ಕರಗೆ ಜತ್ತೊಂದಲ್ಲ.
ನಮ್ಮ ಕಡೆತ ಈ ಲೇಸಿಗೆ ಬೋಳದಗುತ್ತು ಸಂಜೀವ ಶೆಟ್ಟರು ಆಗಮಿಸಿದರು.
ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ನಾವರದ ವಿಭಾಗದಲ್ಲೂ ಕರೆಗೆ ಜತ್ತೊಂದಲ್ಲ.
ಇನಿತ ಈ ಲೇಸಿಗೆ ಬತ್ತದು ನಮ್ಮ ಮಾನಾದಿಗೆದ ಮನ್ನಣೆ ಸ್ವೀಕಾರ ಮಂತಿನ ಸಂಜೀವಣ್ಣರು ದಯದೀದು ಕಂಬಳ ಸಮಿತಿದ ವತಿಯಿಂದ ಶಾಲು ಪಾಡ್ದು ಮಾನಾದಿಗೆ ಮಂತದ್ದು ಎದುಕೊಂಡು
ನಾಶದವರಿ ವಿಜ್ಞಾನಿಯ ಕಮಲ ಕ್ಷೇತ್ರದಲ್ಲಿ ಮಸ್ತ್ ವರ್ಷದ ಬೊಕ್ಕ ಭಾಗವಹಿಸುವ ನಂಚಿನ ಬರಿ.
ಅಧಿಕಾರಿಗಳು ಕೊಡದು.
ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಟ್ ಬರೋದು ಪುನಃ. ನೂಜಿಪಾಡಿ ನೂಜಿಪ್ಪಾಡಿ ಎ ಹನ್ನೆರಡು ನಲವತ್ತ್ ಮೂರು.
ಶೆಟ್ಟರ್ನ ನಾವರದ ವಿಭಾಗದ ಒಂದನೇ ನಂಬರ್ದಲ್ಲೂ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ನಾರದಮಲ ವಿಭಾಗದ ಎರಡನೇ ನಂಬರ್ದಲ್ಲೂ ಬೋಳದ ಗುತ್ತು ಜಗದೀಶ್ ಶೆಟ್ಟರ್ನ ನಾವರದ ವಿಭಾಗದ ಮೂರನೇ ನಂಬರ್ದಲ್ಲೂ ಕರೆಗೆ ಜತ್ತೊಂದಿಲ್ಲ.
ಕುರಿತು ಹಾಗೆ ಇವರಿಗೆ ನಮ್ಮ ರಾಘವೇಂದ್ರ ಭಟ್ ಅವರು ಮಾನಾದಿಗೆ ಶಾಲನ್ನು ನೀಡಿ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಅದೆಷ್ಟೋ ವಿದ್ಯಾರ್ಥಿಗಳ ಬಾಳನ್ನು ಬೆಳಗಿದಂತಹ ಶಿಕ್ಷಕರು ಅದ್ಭುತ ಶಿಕ್ಷಕರಾಗಿದ್ದರು ಚೆನ್ನೈ.
ಬೋಳದ ಗುತ್ತು ಎ, ಬೋಳದ ಗುತ್ತು ಬಿ, ಬೋಳದ ಗುತ್ತು ಸಿ.
ಶೆಟ್ಟರ್ ನಾಯರದ ಮಲ್ಲ ಎರಡನೇ ನಂಬರ್ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರೋದು ಪುನಃ. ಓಳದ ಗುತ್ತು ಓಳದ ಗುತ್ತು ಬಿ ಹನ್ನೆರಡು ನಲವತ್ತಾರು. ಓಳದ ಗುತ್ತು ಜಗದೀಶ್ ಶೆಟ್ಟರ್ ನಾಯರದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು
ಅರೆಗೆ ಸಂದೀಪ್ ಶೆಟ್ರು ಶಾಲು ಪಾಡ್ದಾರನೆ ಮೊಕೆಡೆ ಎದುಕೊಂಡು ವಿನಂತಿ ಮಲ್ತೊಂದು.
ವೀರ ಕರೆಕ್ಟ್ ಬರೋದು ಪುನಃ. ಓಳದ ಗುತ್ತು ಓಳದ ಗುತ್ತು ಎ
ಅಂಚನೆ ಆರ್ನ ಧರ್ಮಪತ್ನಿ ನಿಶಿತಾ ರಾಜೇಶ್ ಶೆಟ್ಲ ನಮ್ಮ.
ಹನ್ನೆರಡು ಹದಿನೈದು ಟ್ವೆಲ್ ಪಾಯಿಂಟ್.
ಗುತ್ತು ಬೋಳದ ಗುತ್ತು ಸಿ ಹನ್ನೆರಡು ಎಂ ಎಂಬತ್ತೊಂಬತ್ತು ಟ್ವೆಲ್ವ್ ಪಾಯಿಂಟ್ ಏಟ್ ನೈನ್.
ಸಾಹೇಬರ್ನ ನಾವರದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತೊಂದುಲ್ಲ. ಕೇಳ ಕಾಶಿಪಟ್ನ ಕಪೂರ್ ಸಾಹೇಬರ್ನ ನಾಡದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತೊಂದುಲ್ಲ. ನಾವರದ ಮಲ್ಲ ವಿಭಾಗದ ಸ್ಪರ್ಧೆ ಮಲ್ಪರೆ.
ನಾರಾಯಣ ನಡಿಗುತ್ತು ವಿಜೇಶ್ ವೇಣುಗೋಪಾಲ್ ನಾಯ್ಕರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ ನಾರ್ಯ ನಡಿಗುತ್ತು ಹನ್ನೆರಡು ಹದಿನೆಂಟು ಹನ್ನೆರಡು ಹತ್ತು. ಪಟ್ಟ ಕಪೂರ್ ಸಾಹೇಬರ್ನ ನಾವೆರದ ಮಲ್ಲ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರೋದು ಪುನಃ ಕೇಳ ಕಾಶಿಪಟ್ನ ಗಫೂರ್ ಸಾಹೇಬರ್ನ ಹದಿನಾಲ್ಕು ಎಂಬತ್ತ ಎಂಟು.
ಸಾಗು ರಾಜೀವಿ ಸಂಜೀವ ಶೆಟ್ಟರ್ನ ನಾಡದ ಮಲ್ಲ ವಿಭಾಗದ ಒಂದೇ ನಂಬರ್ದರು. ಮಾನಿಶ್ರೀ ಸಾಗು ರಾಜೀವಿ ಸಂಜೀವ ಶೆಟ್ಟರ್ನ ನಾಡದ ಮಲ್ಲ ವಿಭಾಗದ ಎರಡನೇ ನಂಬರ್ದಲ್ಲೂ ಕರಗಿ ಜತ್ತೊಂದುಲ್ಲ. ಮಾಣಿ ಎ, ಮಾಣಿ ಬಿ. ಕಂಬಳ ನಿರಂತರವಾದ ಭಾಗವಹಿಸುವ ಪಣಂಚಿನ ಇರುತ್ತ ಯಜಮಾನರು ಕಂಬಳ ಪಂಡ ಪ್ರೀತಿ.
ಎದುಕೊನೊಂದು.
ಮಾಡಿ ಶ್ರೀ ಸಾಗು ರಾಜೀವಿ ಸಂಜೀವ್ ಶೆಟ್ಟರ್ನ ನಾಯರದ ಮಲ್ಲ ಒಂದನೇ ನಂಬರ್ ಚಾನ್ಸ್ ಇರಲು ಮಾಣಿ ಎ ಹನ್ನೆರಡು ಪಾಯಿಂಟ್ ಸೊನ್ನೆ ಎರಡು ಟ್ವೆಲ್ವ್ ಪಾಯಿಂಟ್.
ಅಂಚನೆ ನಮ್ಮ ಈ ಕಂಬಳಕೂಟದ ಗೌರವ ಪೋಷಕರು ಕಂಬಳದ ಬಾರಿ ಮಲ್ಲ ಸಹಕಾರ ಕೊರ್ಪೆ.
ಮಾಣಿ ಶ್ರೀ ರಾಜೀವಿ ಸಂಜೀವ್ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ ಮಾಣಿ ಶ್ರೀ ಬಿ ಹನ್ನೆರಡು ಹತ್ತು.
ಕರಗಿ ಜತ್ತೊಂದುಲ್ಲ. ಇರುವೈಲು ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ಟರ್ನ ನಾವಿರ್ದ ಮಲ್ಲ ವಿಭಾಗದ ಎರಲು ಕರಗಿ ಜತ್ತೊಂದುಲ್ಲ. ಹೈಕೋರ್ಟ್ದವರಿ ವಕೀಲೆಯಾದಲ.
ಗೊತ್ತು ಜಗದೀಶ್ ಎಂ ಶೆಟ್ಟರ್ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ ಇರುವೈಲು ಇರುವೈಲು ದೊಡ್ಡ ಗುತ್ತು ಹದಿಮೂರು ಸೊನ್ನೆ ಆರು.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ನಾಯರದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತೊಂದುಲ್ಲ. ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ನಾಯರದ ಮಲ್ಲ ವಿಭಾಗದಲ್ಲೂ ಕರಗಿ ಜತ್ತೊಂದುಲ್ಲ. ಕರಿನ ವರ್ಷ ನಾವರ್ದ ಮಲ್ಲ ವಿಭಾಗ ಕರಿನ ಸೀಸನ್.
ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ ಹೊಸ್ಮಾರು ಸೂರ್ಯಶ್ರೀ ಹನ್ನೊಂದು ಎಪ್ಪತ್ತ ಒಂದು ಲೆವೆನ್ ಪಾಯಿಂಟ್.
ನಾವರದ ಮಲ್ಲ ವಿಭಾಗದ ಒಂದೇ ನಂಬರ್ದರು ಎರ್ಮಾಳ್ ರೋಹಿತ್ ಶೆಟ್ಟರ್ನ ನಾವರದ ಮಲ್ಲ ವಿಭಾಗದ ಎರಡನೇ ನಂಬರ್ದರು.
ಪ್ರಥಮ ಸಮಿತಿದ ವತಿಯಿಂದ ಶಾಲ್ ಪಾಡ್ದು ಗೌರವ ಅರ್ಪಿತೊಂದು ಎದುಕೊನೊಡು ಪಂದ್ ಕೇನೊಂದುಲ್ಲ.
ಎರ್ಮಾಳ್ ರೋಹಿತ್ ಶೆಟ್ಟರ್ನ ನಾವರದ ಮಲ್ಲ ವಿಭಾಗದ ಮೊದಲನೇ ನಂಬರ್ದರು ಕರಗಿ ಜತ್ತೊಂದುಲ್ಲ. ಎರ್ಮಾಳ್ ಎ, ಎರ್ಮಾಳ್ ಬಿ, ಎರ್ಮಾಳ್ ಸಿ. ಅವರೇ ಕಸ್ಟಮ್ಸ್ ಅಸಿಸ್ಟೆಂಟ್ ಕಮಿಷನರ್ ಆದಲ ಸೇವೆ ಮಲ್ದಿನಾರ್.
ರೋಹಿತ್ ನಾಯರದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರೋದು ಪುನಃ. ಎರ್ಮಾಳ್ ಎರ್ಮಾಳ್ ಬಿ ಹನ್ನೆರಡು ಮೂವತ್ತೊಂದು ಟ್ವೆಲ್ವ್ ಪಾಯಿಂಟ್. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ನಾಯರದ ಮಲ್ಲ ಮೂರನೇ ನಂಬರ್ದ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ. ಎರ್ಮಾಳ್ ಎರ್ಮಾಳ್ ಸಿ ಹದಿಮೂರು ನಲವತ್ತೊಂಬತ್ತು ತರ್ಟೀನ್ ಪಾಯಿಂಟ್. ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ನಾಯರದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ. ಎರ್ಮಾಳ್ ಎರ್ಮಾಳ್.
ಪಿತ್ರೋಡಿ ಕಲಾಯಿ ಬೈಲು ಶಿವಾಸ್ ಚೇತನ್ ಸುವರ್ಣರ್ನ ನಾಯರ್ದ ಮಲ್ಲ ವಿಭಾಗದರು.
ಪಿತ್ರೋಡಿ ಕಲಾಯಿ ಬೈಲು ಶಿವಾನ್ ಚೇತನ್ ಸುವರ್ಣರ್ನ ನಾಯರದ ಮಲ್ಲ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ. ಪಿತ್ರೋಡಿ ಕಲಾಯಿ ಬೈಲು ಹನ್ನೆರಡು ತೊಂಬತ್ತ ಆರು. ಕೌಡೂರು ಬೀಡು ತುಷಾರ್ ಮಾರಪ್ಪಂಡಾರ್ನ ನಾಯರದ ಮಲ್ಲ ಎ. ಕೌಡೂರು ಬೀಡು ತುಷಾರ್ ಮಾರಪ್ಪಂಡಾರ್ನ ನಾವಿರದ ಮಲ್ಲ ಬಿ. ಕೌಡೂರು ಬೀಡು ಎ, ಕೌಡೂರು ಬಿ, ಕೌಡೂರು ಬೀಡು ಬಿ. ಕೌಡೂರು ಬೀಡು ತುಷಾರ್ ಮಾರಪ್ಪಂಡಾರ್ನ ನಾಯರದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರಲು ವೀರ ಕರೆಕ್ಟ್ ಬರೋದು ಪುನಃ. ಕೌಡೂರು ಬೀಡು ಬಿ ಹನ್ನೊಂದು ತೊಂಬತ್ತೆರಡು ಲೆವೆನ್ ಪಾಯಿಂಟ್. ಕೌಡೂರು ಬೀಡು ತುಷಾರ್ ಮಾರಪ್ಪಂಡಾರ್ನ ನಾವಿರದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು ವಿಕ್ರಮ ಕರೆಕ್ಟ್ ಬರೋದು ಪುನಃ. ಕೌಡೂರು ಬೀಡು ಎ ಹನ್ನೆರಡು ಐವತ್ತ್ ಮೂರು ಟ್ವೆಲ್ವ್.